ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ದೃಶ್ಯವೊಂದನ್ನು ಗಮನಿಸ್ತಾ ಇದ್ದೀರಿ. K S R T C bus express ವೇನಲ್ಲಿ ಬಹಳ ವೇಗವಾಗಿ ಹೋಗ್ತಾ ಇದೆ. ಯಾವ ಸ್ಪೀಡ್ನಲ್ಲಿ ಎಕ್ಸ್ಪ್ರೆಸ್ ವೇನಲ್ಲಿ ಇದೆಯೋ ಅದೇ ಸ್ಪೀಡ್ನಲ್ಲಿ ಆ ಬಸ್ ಸರ್ವಿಸ್ ರೋಡ್ಗೆ ಎಂಟ್ರಿ ಕೊಡುತ್ತೆ. ನೀವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ. ಸರ್ವಿಸ್ ರೋಡ್ಗೆ ಎಂಟ್ರಿ ಕೊಡುವಂತ ಸಂದರ್ಭದಲ್ಲಿ ಡ್ರೈವರ್ ಏನ್ ಮಾಡಬೇಕಿತ್ತು? ಬಸ್ನ ಸ್ಪೀಡನ್ನು ಕಂಟ್ರೋಲ್ ಮಾಡಬೇಕಿತ್ತು. ಆದರೆ ಆ ಕೆಲಸವನ್ನ ಡ್ರೈವರ್ ಮಾಡಿಲ್ಲ. ಅದರ ಬದಲಾಗಿ ಎಕ್ಸ್ಪ್ರೆಸ್ ವೇನಲ್ಲಿ ಯಾವ ಸ್ಪೀಡ್ನಲ್ಲಿದ್ರೋ ಅದೇ ಸ್ಪೀಡ್ನಲ್ಲಿ ಸರ್ವಿಸ್ ರೋಡ್ಗೆ ಎಂಟ್ರಿ ಕೊಟ್ಟು ಬಿಡ್ತಾರೆ. ಆದ್ರೆ ಕಂಪ್ಲೀಟ್ ಆಗಿ ಬಸ್ ಕಂಟ್ರೋಲ್ ಡ್ರೈವರ್ನಿಂದ ತಪ್ಪು ಹೋಗಿಬಿಡುತ್ತೆ. ಅದರ ಜೊತೆಗೆ ಇನ್ನೊಂದು ಸಮಸ್ಯೆ ಏನಾಗ್ಬಿಡುತ್ತೆ ಅಂದ್ರೆ, ಆ ಸರ್ವಿಸ್ ರೋಡ್ಗೆ ಎಂಟ್ರಿ ಕೊಡುವಂತಹ ಸಂದರ್ಭದಲ್ಲಿ ಅಲ್ಲಿ ಸಣ್ಣದಾಗಿರುವಂತಹ ಗುಂಡಿಗಳು ಕೂಡ ಇರ್ತವೆ. ಹೀಗಾಗಿ ಬಸ್ ಕಂಪ್ಲೀಟ್ ಆಗಿ ಸ್ಪೀಡ್ ಕೂಡ ಇದ್ದಂತ ಕಾರಣಕ್ಕಾಗಿ ಕಂಟ್ರೋಲ್ ತಪ್ಪಿ ಬಿಡುತ್ತೆ. ಕಂಟ್ರೋಲ್ ತಪ್ಪತಾ ಇದ್ದ ಹಾಗೆ ಆ ಸರ್ವಿಸ್ ರಸ್ತೆಯ ಪಕ್ಕದಲ್ಲೇ ಒಂದು ಕಂಟೈನರ್ ಅನ್ನ ನಿಲ್ಲಿಸಲಾಗಿತ್ತು. ಕೆಟ್ಟು ಹೋಗಿರುವಂತ ಕಂಟೈನರ್ ಅಂತ ಹೇಳಲಾಗ್ತಾ ಇದೆ. ಆ ಕಂಟೈನರ್ಗೆ ಬಸ್ ಹೋಗಿ ಡಿಕ್ಕಿ ಹೊಡೆಯುತ್ತೆ. ನೋಡ ನೋಡ್ತಿದ್ದ ಹಾಗೆ ಇಡೀ ಬಸ್ಸೇ ಪಲ್ಟಿ ಹೊಡೆದು ಬಿಡುತ್ತೆ. ಆ ದೃಶ್ಯವನ್ನ ನೋಡ್ತಾ ಇದ್ರೆ ಎಂಥವರಿಗೂ ಕೂಡ ಅರೆಕ್ಷಣ ಎದೆ ಜಲ್ಲನ್ನುತ್ತೆ. ನಾವೇನೋ ಈ ದೃಶ್ಯವನ್ನ ಆರಾಮಾಗಿ ನೋಡ್ತಾ ಇದ್ದೀವಿ, ಆದ್ರೆ ಬಸ್ ಒಳಗಡೆ ಕೂತಿದ್ದವರ ಪರಿಸ್ಥಿತಿ ಹೇಗಾಗಿರ್ಬೇಡ ನಾವು ಊಹೆ ಮಾಡಿಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಹಾಗೆ ಮತ್ತೊಂದು ದೃಶ್ಯವನ್ನ ಅಲ್ಲಿ ಸೂಕ್ಷ್ಮವಾಗಿ ಗಮನಿಸಿ. ಒಂದು ಸ್ಕೂಟಿ ಬರ್ತಾ ಇದೆ. ಆ ಸ್ಕೂಟಿ ಸ್ವಲ್ಪದ್ರಲ್ಲೇ ಮಿಸ್ ಆಗಿ ಬಿಡುತ್ತೆ. ಆ ಸ್ಕೂಟಿಯನ್ನ ಓಡಿಸ್ತಾ ಇದ್ದಂಥ ವ್ಯಕ್ತಿ ಪವಾಡ ರೀತಿಯಲ್ಲಿ ಬಚಾವಾಗಿದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆತ ಇನ್ನೇನು ಸ್ವಲ್ಪ ಸ್ಪೀಡ್ನಲ್ಲಿ ಇದ್ದಿದ್ರೆ ಬಸ್ ಕೆಳಗಡೆ ಸಿಕ್ಕಾಕೊಂಡು ಪ್ರಾಣ ಹೋಗುವಂತ ಎಲ್ಲ ಸಾಧ್ಯತೆಗಳು ಕೂಡ ಇತ್ತು. ಸದ್ಯ ಈ ದೃಶ್ಯ ವೈರಲ್ ಆಗ್ತಾ ಇದೆ. ಡ್ರೈವರ್ ವಿರುದ್ಧ ತೀವ್ರವಾದಂಥ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಕೇವಲ ಇವತ್ತಿನ ಆ ಘಟನೆಗೆ ಸಂಬಂಧಪಟ್ಟ ಹಾಗೆ ಮಾತ್ರ ಅಲ್ಲ, ಸಾಕಷ್ಟು K S R T C ಬಸ್ಗಳನ್ನ ಈ ರೀತಿಯಾಗಿ ಬೇಕಾಬಿಟ್ಟಿಯಾಗಿ ಓಡಿಸಲಾಗುತ್ತೆ. ಮನಸ್ಸಿಗೆ ಬಂದ ಹಾಗೆ ಒಂದಷ್ಟು ಮಂದಿ ಡ್ರೈವಿಂಗ್ ಅನ್ನ ಮಾಡ್ತಿದ್ದಾರೆ. ಅಂಥವರ ವಿರುದ್ಧ ಇದೀಗ ಜನ ಪ್ರಶ್ನೆ ಮಾಡ್ತಿದ್ದಾರೆ, ಆಕ್ರೋಶವನ್ನ ಹೊರ ಹಾಕೋದಿಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಹಾಗೆ ಬಸ್ನಲ್ಲಿ ಇದ್ದಂತ ಒಂದಷ್ಟು ವಿದ್ಯಾರ್ಥಿಗಳು ಆರೋಪವನ್ನ ಮಾಡ್ತಿರೋದೇನಪ್ಪಾ ಅಂದ್ರೆ, ಡ್ರೈವರ್ ಒಂದು ಕೈಯಲ್ಲಿ ಫೋನ್ ಅನ್ನ ಹಿಡ್ಕೊಂಡಿದ್ರು, ಇನ್ನೊಂದು ಕೈಯಲ್ಲಿ ಸ್ಟೇರಿಂಗ್ ಅನ್ನ ಇಟ್ಕೊಂಡಿದ್ರು ಅಂತ. ಫೋನ್ ಅಲ್ಲಿ ಮಾತಾಡ್ತಿದ್ರು ಅಂತಲ್ಲ, ಆದ್ರೆ ಇನ್ನೊಂದು ಕೈಯಲ್ಲಿ ಫೋನ್ ಅನ್ನ ಇಟ್ಕೊಂಡಿದ್ರಂತೆ. ಏನ್ ರೀಲ್ಸೋ ಫೇಸ್ಬುಕ್ಕೋ ಇನ್ನೊಂದು ಏನೋ ನೋಡ್ತಾ ಇದ್ರು ಅಂತ ಕಾಣುತ್ತೆ. ಸದ್ಯ ಇದು ಆರೋಪದ ಹಂತದಲ್ಲಿದೆ, ನಾವು ತನಿಖೆ ಮಾಡ್ತೀವಿ ಅಂತ ಸದ್ಯ ಅಧಿಕಾರಿಗಳು ಹೇಳ್ತಿದ್ದಾರೆ. ಒಟ್ಟಾರೆಯಾಗಿ ಆ ಕಾರಣಕ್ಕಾಗಿ ಬಸ್ ಆಕ್ಸಿಡೆಂಟ್ ಆಗಿರಬಹುದು ಅನ್ನೋದು ವಿದ್ಯಾರ್ಥಿಗಳ ಆರೋಪ. ಅತ್ಯಂತ ಕಡಿಮೆ ಖರ್ಚಲ್ಲಿ ಕಾಶಿ ಅಯೋಧ್ಯೆಗೆ ಭೇಟಿ ನೀಡುವ ಆಸೆ ಇದೆಯಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅಂಥದೊಂದು ಅದ್ಭುತ ಅವಕಾಶ ಮಾಡಿಕೊಡ್ತಿದೆ. ಕೇವಲ ಮೂವತ್ತೇಳು ಸಾವಿರದ ಐನೂರು ರೂಪಾಯಿಗೆ ಕಾಶಿ, ಅಯೋಧ್ಯೆ, ತ್ರಿವೇಣಿ ಸಂಗಮ, ಸಾರನಾಥ್, ಗಯಾ, ಬೋಧ್ಗಯಾ ಐದು ದಿನ ಸುತ್ತಾಡಬಹುದು. ಈ ವಿಶೇಷ ಪ್ಯಾಕೇಜ್ನಲ್ಲಿ flight tickets, three star hotel ಅಲ್ಲಿ ಸ್ಟೇ, ಆಲ್ ಮೀಲ್ಸ್ ಜೊತೆಗೆ ನೀಟಾಗಿ ದೇವರ ದರ್ಶನ ವ್ಯವಸ್ಥೆ. ಅದರಲ್ಲೂ ಸೀನಿಯರ್ ಸಿಟಿಸನ್ಸ್ಗೆ ವಿಶೇಷವಾದ ಕಾಳಜಿ. ಹೊರಡುವ ದಿನ ಇದೇ ನವೆಂಬರ್ ಹದಿನೆಂಟನೇ ತಾರೀಕು. ಕೆಲವೇ ಸೀಟುಗಳು ಲಭ್ಯ. ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ. ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ. ಎಲ್ಲಿ ಏನು ಎತ್ತ ಎನ್ನುವಂತ ಒಂದಷ್ಟು ಸಂಗತಿಯನ್ನು ಗಮನಿಸ್ತಾ ಹೋಗೋಣ.
ಬಂಧುಗಳೇ, ಈ ಘಟನೆ ನಡೆದಿದ್ದು ಮಂಡ್ಯದ ಸ್ಯಾಂಜೋ ಎನ್ನುವಂಥ ಆಸ್ಪತ್ರೆ ಸಮೀಪ. ಆ ಬಸ್ಸು ತುಮಕೂರಿನಿಂದ ಮೈಸೂರು ಕಡೆಗೆ ಹೋಗ್ತಾ ಇದ್ದಂಥ ಬಸ್ ಅದು. ಈ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇ ಇದೆಯಲ್ಲ, ಆ ರೋಡ್ನಲ್ಲಿ ಆ ಬಸ್ ಹೋಗ್ತಾ ಇತ್ತು. ಕುಣಿಗಲ್ ಡಿಪೋಗೆ ಸಂಬಂಧಪಟ್ಟಂತ K S R T C bus ಅದು. ಹೆಚ್ಚು ಕಡಿಮೆ ಅರವತ್ತು ಮಂದಿ ಪ್ಯಾಸೆಂಜರ್ಸ್ ಇದ್ರು. ಇನ್ನು K S R T C ಬಸ್ನಲ್ಲಿ ಪ್ಯಾಸೆಂಜರ್ಸ್ ಲಿಮಿಟ್ ಅಂದ್ರೆ ನಲವತ್ತೈದರಿಂದ ಐವತ್ತು, ಅಬ್ಬಬ್ಬ ಅಂದ್ರೆ ಒಂದು ಐವತ್ತೈದು ಮಂದಿಯನ್ನ ಬಸ್ನಲ್ಲಿ ಹತ್ತಿಸ್ಕೊಂಡು ಹೋಗಬಹುದು. ಆದ್ರೆ ಅದಕ್ಕಿಂತಲೂ ಹೆಚ್ಚಿನ ಪ್ಯಾಸೆಂಜರ್ಸ್ ಇದ್ರು. ಅದಕ್ಕಲ್ಲಿ ವಿದ್ಯಾರ್ಥಿಗಳ ಆರೋಪ ಮಾಡ್ತಿರೋದೇನಪ್ಪಾ ಅಂದ್ರೆ, ಈಗ ಶಕ್ತಿ ಯೋಜನೆ ಬಂದ ಬಳಿಕ ಬಸ್ನಲ್ಲಿ ಪ್ರಯಾಣ ಮಾಡುವಂಥವರ ಸಂಖ್ಯೆ ಜಾಸ್ತಿ ಆಗಿಬಿಟ್ಟಿದೆ, ಆದ್ರೆ ಬಸ್ಗಳ ಸಂಖ್ಯೆ ಜಾಸ್ತಿ ಆಗಿಲ್ಲ. ಈ ಕಾರಣಕ್ಕಾಗಿ ಬಸ್ ಕಂಪ್ಲೀಟ್ ಆಗಿ ಪ್ಯಾಕ್ ಆಗಿಬಿಟ್ಟಿತ್ತು, ಕಂಪ್ಲೀಟ್ ರಶ್ ಇತ್ತು ಅಂತ. ಬಸ್ ಆಪರಿಯಾಗಿ ರಶ್ ಇದ್ದಂತಹ ಸಂದರ್ಭದಲ್ಲಿ ತಕ್ಕ ಮಟ್ಟಿಗೆ ಬಸ್ನ ಆ ಸ್ಪೀಡನ್ನ ಕಂಟ್ರೋಲ್ ಮಾಡಲೇಬೇಕಾಗಿರುತ್ತೆ. ಅದರಲ್ಲೂ ಕೂಡ ಮೈಸೂರು ಎಕ್ಸ್ಪ್ರೆಸ್ ವೇನಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಾ ಇದೆ, ಪದೇ ಪದೇ ಆಕ್ಸಿಡೆಂಟ್ ಆಗ್ತಾ ಇದೆ, ಅಲ್ಲೊಂದಷ್ಟು ಆರೋಪಗಳೆಲ್ಲವೂ ಕೂಡ ಕೇಳಿ ಬರ್ತಾ ಇದೆ, ತುಂಬಾ ವೆಹಿಕಲ್ಸ್ಗಳು ಕಂಟ್ರೋಲ್ ಸಿಗೋದಿಲ್ಲ, ಹಾಗೆ ಹೀಗೆ ಅಂತೇಳಿ. ಆ ಕಾರಣಕ್ಕಾಗಿ ಅಲ್ಲಿ ಸ್ಪೀಡ್ ಲಿಮಿಟ್ ಅನ್ನು ಕೂಡ ನಿಗದಿಪಡಿಸಲಾಗಿದೆ. ಆದರೂ ಕೂಡ ಬಸ್ನ ಒಂದು ಸ್ಪೀಡ್ ಲಿಮಿಟ್ ಇದೆಯಲ್ಲ, ಆ ಲಿಮಿಟಲ್ಲೇ ಹೋದ್ರೆ ಮಾತ್ರ ಕಂಟ್ರೋಲ್ ಸಿಗುತ್ತೆ. ಇಲ್ಲ ಅಂತ ಆಗ್ಬಿಟ್ರೆ ಅದು ಯಾವುದೇ ರಸ್ತೆ ಆಗಿರಲಿ ಇಂತಹ ಅಪಘಾತಗಳೆಲ್ಲವೂ ಕೂಡ ಆಗುವಂತ ಸಾಧ್ಯತೆ ಇದೆ. ಇಲ್ಲೂ ಕೂಡ ಅಷ್ಟೇ, ಆ ಪರಿಯಾದಂಥ ರಶ್ ಇದ್ದಂಥ ಸಂದರ್ಭದಲ್ಲಿ ಆ ಎಕ್ಸ್ಪ್ರೆಸ್ ವೇನಿಂದ ಸರ್ವಿಸ್ ರೋಡ್ಗೆ ಹೋಗುವಂಥ ಸಂದರ್ಭದಲ್ಲಿ ಸ್ಪೀಡ್ ಕಂಟ್ರೋಲ್ ಮಾಡಲೇಬೇಕು. ಅದು ಎಲ್ರಿಗೂ ಕೂಡ ಇರುವಂಥ ಒಂದು ಬೇಸಿಕ್ ನಾಲೆಜ್. ಜೊತೆಗೆ ಆ ಬಸ್ನ ಡ್ರೈವರ್ ಇದು ಪ್ರಥಮ ಬಾರಿಗೆ ಓಡಿಸ್ತಾ ಇರೋದಲ್ಲ, ಅಥವಾ ಬ ರಸ್ತೆಯೂ ಕೂಡ ಅವರಿಗೇನೋ ಹೊಸದಲ್ಲ. ಆ ರಸ್ತೆಯಲ್ಲಿ ಪ್ರತಿದಿನ ಓಡಿಸ್ತಾರೆ. ಯಾವ ರೀತಿಯಾಗಿ ಎಕ್ಸ್ಪ್ರೆಸ್ ವೇನಿಂದ ಸರ್ವಿಸ್ ರೋಡಿಗೆ ಎಂಟ್ರಿ ಕೊಡಬೇಕು, ಎಲ್ಲಿ ಗುಂಡಿ ಇದೆ, ಎಲ್ಲಿ ಸಮಸ್ಯೆ ಇದೆ, ಎಲ್ಲದರ ಅರಿವು ಕೂಡ ಇರುತ್ತೆ. ಆದರೂ ಕೂಡ ನಿರ್ಲಕ್ಷ್ಯತನ, ಆದರೂ ಕೂಡ ಬೇಜವಾಬ್ದಾರಿತನ. ಕನಿಷ್ಠ ಅವರೆಲ್ಲರಿಗೂ ಕೂಡ ಒಂದು ಪ್ರಜ್ಞೆ ಇರಬೇಕು ಅಥವಾ ತಲೆಯಲ್ಲಿ ಇಟ್ಕೊಂಡಿರ್ಬೇಕು. ಬಸ್ನಲ್ಲಿ ಕೂತದ್ದಂಥವ್ರ ಎಲ್ಲರ ಭವಿಷ್ಯ ಅಥವಾ ಜೀವ ನನ್ನ ಮೇಲೆ ಡಿಪೆಂಡ್ ಆಗಿಬಿಟ್ಟಿದೆ ಅಂತ. ಸ್ವಲ್ಪ ನಾನೇನಾದ್ರೂ ಎಡವಟ್ಟು ಮಾಡಿದ್ರು ಅವರೆಲ್ಲರ ಬದುಕನ್ನೇ ನಾನು ಕಿತ್ಕೊಂಡು ಹಾ ಕಿತ್ಕೊಂಡು ಆಗಾಗ್ಬಿಡುತ್ತೆ ಅನ್ನುವಂಥ ಅರಿವಿರ್ಬೇಕಾಗತ್ತೆ. ಆದ್ರೆ ಒಂದಷ್ಟು ಜನರಿಗೆ ಅರಿವಿಲ್ಲವೇ ಇಲ್ಲ. ಆ ಶೋಕಿ ಕಾರಣಕ್ಕಾಗಿಯೋ ಯಾವ ಕಾರಣಕ್ಕಾಗಿ ಗೊತ್ತಿಲ್ಲ, ಬೇಕಾಬಿಟ್ಟಿಯಾಗಿ ಡ್ರೈವಿಂಗ್ ಮಾಡೋದು, ಆ ನಿರ್ಲಕ್ಷ್ಯತನ, ಬೇಜವಾಬ್ದಾರಿತನ ಮೆರೆಯುವಂಥ ಕೆಲಸವನ್ನ ಮತ್ತೆ ಮತ್ತೆ ಮಾಡ್ತಿರ್ತಾರೆ. ಇಲ್ಲೂ ಕೂಡ ಅದೇ ಬೇಜವಾಬ್ದಾರಿತನ. ಆ ಕಾರಣಕ್ಕಾಗಿ ಆ ಬಸ್ ಪಲ್ಟಿ ಹೊಡೆದು ಬಿಡುತ್ತೆ. ಅರವತ್ತು ಮಂದಿ ಪ್ರಯಾಣವನ್ನ ಮಾಡ್ತಾ ಇದ್ರು. ಅದರಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಕೂಡ ಇದ್ರು. ಕಾಲೇಜಿಗೆ ಹೋಗ್ತಾ ಇದ್ದಂತಹ ವಿದ್ಯಾರ್ಥಿಗಳು ಬಸ್ ಪಲ್ಟಿ ಹೊಡಿತಿದ್ದಾಗ ಎಲ್ಲರೂ ಕೂಡ ಕಿರ್ಚಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಸುತ್ತಮುತ್ತ ಇದ್ದಂಥವರೆಲ್ಲರೂ ಕೂಡ ಅವರ ರಕ್ಷಣೆಗೆ ಆಗಮಿಸ್ತಾರೆ. ಹೆಚ್ಚು ಕಡಿಮೆ ನಲವತ್ತ ಒಂದು ಮಂದಿಗೆ ಗಾಯ ಆಗಿದೆ. ಅವರೆಲ್ಲರೂ ಕೂಡ ಬೇರೆ ಬೇರೆ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ನಲವತ್ತ ಒಂದು ಮಂದಿಯಲ್ಲಿ ನಾಲ್ಕು ಮಂದಿಯ ಸ್ಥಿತಿ ಸ್ವಲ್ಪ ಮಟ್ಟಿಗೆ ಗಂಭೀರ ಎನ್ನುವ ಸ್ಥಿತಿಯಲ್ಲಿ ಇದೆ. ಪ್ರಾಣಾಪಾಯ ಆಗಿಲ್ಲ ಯಾರಿಗೂ ಕೂಡ, ಆದರೆ ನಾಲ್ಕು ಜನರ ಸ್ಥಿತಿ ಸ್ವಲ್ಪ ಮಟ್ಟಿಗೆ ಗಂಭೀರ ಇದೆ. ಅದರಲ್ಲಿ ಮೂವರಿಗೆ ಎದೆಗೆ ಗಂಭೀರವಾದಂಥ ಪೆಟ್ಟಾಗಿಬಿಟ್ಟಿದೆ. ಒಬ್ಬರ ಕಾಲು ಕೂಡ ಫ್ರಾಕ್ಚರ್ ಆಗಿದೆ. ಅವನಿಗಾಗಲೇ ಬೆಂಗಳೂರಿನ ಆಸ್ಪತ್ರೆಗೆ ಶಿಫ್ಟ್ ಕೂಡ ಮಾಡಲಾಗಿದೆ. ಒಟ್ಟಾರೆಯಾಗಿ ನಾಲ್ಕು ಮಂದಿಯ ಸ್ಥಿತಿ ಸ್ವಲ್ಪ ಮಟ್ಟಿಗೆ ಗಂಭೀರ, ಉಳಿದಂಥವರಿಗೆ ಸಣ್ಣ ಪುಟ್ಟ ಗಾಯ ಆಗಿದೆ. ಅವರಿಗೆ ಬೇರೆ ಬೇರೆ ಕಡೆಗಳಲ್ಲಿ ಚಿಕಿತ್ಸೆಯನ್ನು ಕೊಡಲಾಗ್ತಾ ಇದೆ. ಓರ್ವ ಡ್ರೈವರ್ನ ನಿರ್ಲಕ್ಷ್ಯತನಕ್ಕೆ, ಬೇಜವಾಬ್ದಾರಿತನಕ್ಕೆ ಈಗ ನಾಲ್ಕು ಮಂದಿ ಒದ್ದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಇನ್ನುಳಿದಂಥವರಿಗೂ ಕೂಡ ಸಣ್ಣ ಪುಟ್ಟ ಗಾಯ ಆಗಿದೆ. ಕಾಲು ಫ್ರಾಕ್ಚರ್ ಅಂದ್ರೆ ಅದು ಸಾಮಾನ್ಯವಾದಂಥ ಸಂಗತಿ ಅಲ್ಲವೇ ಅಲ್ಲ.
ಯಾರದ್ದೋ ನಿರ್ಲಕ್ಷ್ಯಕ್ಕೆ, ಯಾರದ್ದೋ ಬೇಜವಾಬ್ದಾರಿತನಕ್ಕೆ ಇನ್ನೊಬ್ಬರ ಬದುಕು ಅಥವಾ ಭವಿಷ್ಯವೇ ಹಾಳಾಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಡುತ್ತೆ. ಒಟ್ಟಾರೆಯಾಗಿ ಇದು ಇವತ್ತು ಮಂಡ್ಯದ ಸಾಂಜೋ ಆಸ್ಪತ್ರೆ ಬಳಿ ನಡೆದಿರುವಂಥ ಘಟನೆಗೆ ಸಂಬಂಧಪಟ್ಟಂತ ಒಂದಷ್ಟು ಡೀಟೇಲ್ಸ್. ಈಗ ಇಲ್ಲೊಂದಷ್ಟು ವಿಚಾರವನ್ನ ನಾವಿಲ್ಲಿ ಪ್ರಸ್ತಾಪ ಮಾಡ್ತಾ ಹೋಗೋದಾದ್ರೆ, ಇದು ಪ್ರಥಮ ಬಾರಿಗೆ ನಡೀತಿರುವಂತಹ ಇನ್ಸಿಡೆಂಟ್ ಅಲ್ಲ. ನಾನೇ ರಸ್ತೆಯಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಸಾಕಷ್ಟು ಬಾರಿ ಗಮನಿಸಿದ್ದೇನೆ, K S R T C ಬಸ್ನ ಅಕ್ಕಪಕ್ಕ ಹೋಗೋದಿಕ್ಕೂ ಕೂಡ ನಮಗೆ ಭಯ ಆಗತ್ತೆ. ಹಾಗಂದ ಮಾತ್ರ ಎಲ್ಲಾ ಡ್ರೈವರ್ಗಳು ಹಾಗೆ ಮಾಡ್ತಾರೆ ಅಂತಲ್ಲ, ಒಂದಷ್ಟು ಮಂದಿ ಡ್ರೈವರ್ಗಳು ಅದ್ಭುತವಾಗಿ ಬಸ್ಸನ್ನು ಚಲಾಯಿಸ್ತಾರೆ, ಅವರಿಗೆ ಅದ್ಭುತವಾದಂಥ ಜವಾಬ್ದಾರಿ ಇರುತ್ತೆ, ಎಲ್ಲವೂ ಕೂಡ ಇರುತ್ತೆ. ತುಂಬಾ ನೀಟಾಗಿ ಕರ್ಕೊಂಡು ಎಲ್ಲಿಂದ ಕರ್ಕೊಂಡು ಹೋಗ್ಬೇಕು, ಎಲ್ಲಿ ತಲುಪಿಸ್ಬೇಕು ಆ ರೀತಿಯಾಗಿ ತಲುಪಿಸ್ತಾರೆ. ಆದ್ರೆ ಒಂದಷ್ಟು ಮಂದಿಗೆ ಅದು ಏನು ಶೋಕಿಯೋ ಗೊತ್ತಿಲ್ಲ. ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ವಿ, ಡ್ರೈವರ್ಗಳೇ ರೀಲ್ಸ್ ಮಾಡಿದ್ದು ಅದು ಇದೆಲ್ಲವನ್ನೂ ಕೂಡ ಗಮನಿಸಿ ಆಯ್ತು. ಅದರ ಜೊತೆಗೆ ಈ ರ್ಯಾಶ್ ಡ್ರೈವಿಂಗ್ ತುಂಬಾ ಸಂದರ್ಭದಲ್ಲಿ ನೀವು ಗಮನಿಸಿರಬಹುದು, ಎರಡೆರಡು K S R T C ಬಸ್ಗಳು ಬರ್ತಾ ಇದ್ರೆ ಇಬ್ರು ಕೂಡ ರೇಸ್ಗೆ ಬಿದ್ದು ಬಿಡ್ತಾರೆ, ನಾನು ಮುಂದೆ ನಾನು ಮುಂದೆ ಅಂತ ಹೇಳಿ. ಇನ್ನು ಸಾಕಷ್ಟು ಸಂದರ್ಭದಲ್ಲಿ ಬೇಕಾಬಿಟ್ಟಿಯಾಗಿ ಓವರ್ಟೇಕ್ ಮಾಡೋದು, ಬೇಕಾಬಿಟ್ಟಿಯಾಗಿ ಓಡಿಸೋದು, ಆ ಹಂಪ್ಸನ್ನ ಹತ್ತಿಸುವಂತ ಸಂದರ್ಭದಲ್ಲೂ ಕೂಡ ಸ್ಪೀಡನ್ನ ಕಂಟ್ರೋಲ್ ಮಾಡೋದಿಲ್ಲ, ಬ್ರೇಕ್ ಹಾಕೋದಿಲ್ಲ, ಅದರ ಮೇಲೂ ಕೂಡ ಹಾಗೆ ಜಂಪ್ ಮಾಡ್ಕೊಂಡು ಹೋಗಿಬಿಡೋದು. ಇದೆಲ್ಲದಕ್ಕೂ ಕೂಡ ಸರಿಯಾದಂಥ ಒಂದು ಮಾರ್ಗಸೂಚಿಯನ್ನು ಹೊರಡಿಸಲೇಬೇಕು ಇಲಾಖೆಯವರು. ಇಂತಿಷ್ಟೇ ಸ್ಪೀಡ್ ಲಿಮಿಟಲ್ಲಿ ಇರಬೇಕು, ಹೀಗೆ ಬಸ್ಸನ್ನು ಓಡಿಸಬೇಕು. ಹಾಗೇನಾದರೂ ಅಪ್ಪಿ ತಪ್ಪಿ ಇಂತಿಷ್ಟು ಸ್ಪೀಡ್ ಲಿಮಿಟಲ್ಲಿ ಇಲ್ಲ ಅಂತಾದರೆ, ಈ ರೂಲ್ಸ್ ಪ್ರಕಾರವೇ ಬಸ್ಸನ್ನು ಓಡಿಸಿಲ್ಲ ಅಂತಾದರೆ ಸಾರ್ವಜನಿಕರು ಅಥವಾ ಪ್ಯಾಸೆಂಜರ್ಸ್ ಕಂಪ್ಲೇಂಟ್ ಮಾಡಬಹುದು ಎನ್ನುವ ರೀತಿಯಲ್ಲಿ ಒಂದು ನೀಟಾದಂಥ ಒಂದು ಗೈಡ್ಲೈನ್ಸ್ ಅನ್ನು ಹೊರಡಿಸಲೇಬೇಕಾದಂಥ ತುರ್ತು ಅಗತ್ಯ ಇದೆ. ಇತ್ತೀಚೆಗಂತೂ ಸೋಷಿಯಲ್ ಮೀಡಿಯಾದಲ್ಲಿ ಮುಳುಗ್ ಹೋಗ್ಬಿಟ್ಟಿರ್ತಾರೆ ತುಂಬ ಜನ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ಸಂಗತಿ. ಬಸ್ ಡ್ರೈವಿಂಗ್ ಆದ ಬಳಿಕ ಏನು ಬೇಕಾದರೂ ಮಾಡಲಿ, ಸೋಷಿಯಲ್ ಮೀಡಿಯಾದಲ್ಲಿ ಈಜೋದಲ್ಲ, ಅದರಲ್ಲಿ ಕಂಪ್ಲೀಟ್ ಮುಳುಗೆ ಹೋಗಲಿ, ಯಾರಿಗೂ ಬೇಸರ ಇಲ್ಲ. ಆದರೆ ಬಸ್ಸನ್ನು ಓಡಿಸುವಂಥ ಸಂದರ್ಭದಲ್ಲೂ ಕೂಡ ಫೇಸ್ಬುಕ್ ಸ್ಕ್ರಾಲ್ ಮಾಡೋದು, ವಾಟ್ಸಪ್ ನೋಡೋದು, ಅಥವಾ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ನೋಡೋದು, ಇಂಥದ್ದೆಲ್ಲವೂ ಕೂಡ ಮಾಡ್ತಾ ಹೋಗಿಬಿಟ್ರೆ ಹಿಂದೆ ಕುಳಿತಂಥ ಪ್ಯಾಸೆಂಜರ್ಸ್ ಕತೆ ಏನಾಗ್ಬೇಡ. ಇವತ್ತಲ್ಲಿ ಕೇಳಿ ಬರ್ತಿರುವಂಥ ಆರೋಪವೂ ಕೂಡ ಅದೇ, ಒಂದು ಕೈಯಲ್ಲಿ ಫೋನ್ ಇಟ್ಕೊಂಡಿದ್ರು, ಇನ್ನೊಂದು ಕೈಯಲ್ಲಿ ಸ್ಟೇರಿಂಗ್ ಇಟ್ಕೊಂಡಿದ್ರು, ಆ ಕಾರಣಕ್ಕಾಗಿ ಕಂಟ್ರೋಲ್ ಸಿಗ್ಲಿಲ್ಲ ಅಂತ. ಅದೆಷ್ಟು ಸತ್ಯವೋ ಗೊತ್ತಿಲ್ಲ, ಸದ್ಯ ಪ್ಯಾಸೆಂಜರ್ಸ್ನ ಆರೋಪ ಅದು. ಅದೆಲ್ಲವೂ ಕೂಡ ತನಿಖೆ ನಂತರ ಹೊರಗಡೆ ಬರಬೇಕಾಗತ್ತೆ. ಆದರೆ ಇಂಥದ್ದೆಲ್ಲವೂ ಕೂಡ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಟ್ಟರೆ ಜನ ಹೇಗೆ ನಂಬಿಕೆ ಇಡಬೇಕು K S R T C ಬಸ್ನಲ್ಲಿ ಓಡಾಡುವಂಥ ಸಂದರ್ಭದಲ್ಲಿ? ನಮ್ಮಲ್ಲಿ ಸಾಕಷ್ಟು ಮಂದಿ ಈಗಲೂ ಕೂಡ complete K S R T C bus ಮೇಲೆ ಡಿಪೆಂಡ್ ಆದಂಥವರು ಸಾಕಷ್ಟು ಜನ ಇದ್ದಾರೆ. ಈ ರೀತಿಯಾಗಿ ಬೇಕಾಬಿಟ್ಟಿಯಾಗಿ ಓಡಿಸೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರೆ ಏನು ಕತೆ? ಇದನ್ನ ರಾಜ್ಯ ಸರ್ಕಾರವು ಕೂಡ ಗಂಭೀರವಾಗಿ ತೆಗೆದುಕೊಳ್ಳಬೇಕಾಗತ್ತೆ. ಜೊತೆಗೆ ಈ ಡ್ರೈವರ್ ವಿರುದ್ಧವೂ ಕೂಡ ಸರಿಯಾದಂಥ ಕ್ರಮ ತೆಗೆದುಕೊಳ್ಬೇಕು. ಆಗ ಉಳಿದಂಥವರು ಇದರಿಂದ ಪಾಠ ಕಲಿತಾರೆ. ಹಾಗಂದ ಮಾತ್ರಕ್ಕೆ ನಾನು ಡ್ರೈವರ್ಸ್ಗಳನ್ನ ಟಾರ್ಗೆಟ್ ಮಾಡಿ ಮಾತಾಡ್ತಾ ಇಲ್ಲ. ಒಂದಷ್ಟು ಜನ ಬಹಳ ಚೆನ್ನಾಗಿ ಇದು ಮಾಡ್ತಾರೆ, ಆದ್ರೆ ಒಂದಷ್ಟು ಕೆಲವು ಮಂದಿಯಿಂದಾಗಿ ಅವರೆಲ್ಲರಿಗೂ ಕೂಡ ಕಪ್ಪು ಚುಕ್ಕೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.